ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಕಾರ್ಪೊರೇಟ್ ಪರ, ರೈತ ವಿರೋಧಿ ಕೃಷಿ ನೀತಿ ಕೈಬಿಡಿ, ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಿ, ಬೀಜ ಮತ್ತು ಗೊಬ್ಬರ ಸಬ್ಸಿಡಿ ದರದಲ್ಲಿ ರೈತರಿಗೆ ನೀಡಿ, ಜಿಲ್ಲೆಯಲ್ಲಿ ಬೆಳೆಯುವ ಬೆಳೆಗಳಿಗೆ ಸಮರ್ಪಕ ಖರೀದಿ ಕೇಂದ್ರ ತೆರೆಯಿರಿ, ಕಲಬುರಗಿ ಜಿಲ್ಲೆಯಲ್ಲಿ ತೊಗರಿ ಮಂಡಳಿ ರಚಿಸಿ ಹಾಗೂ ಇನ್ನಿತರ ಬೇಡಿಕೆಗಳಿಗೆ ಆಗ್ರಹಿಸಿ AIKKMS ರೈತ ಸಂಘಟನೆಯಿಂದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಪ್ರಧಾನಮಂತ್ರಿಗಳಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಮುಖ್ಯ ಭಾಷಣಕಾರರಾಗಿ ಸಂಘಟನೆಯ ರಾಜ್ಯ ಕಾರ್ಯದರ್ಶಿಗಳಾದ ಕಾಮ್ರೇಡ್ ಬಿ ಭಗವಾನ್ ರೆಡ್ಡಿ ಅವರು ಮಾತನಾಡುತ್ತಾ, ದೇಶದಾದ್ಯಂತ ಇಂದು ರೈತ ಸಮುದಾಯ ಮತ್ತು ಕೃಷಿ ಕಾರ್ಮಿಕರು ಅತ್ಯಂತ ಕಷ್ಟಕರ ಜೀವನ ನಡೆಸುತ್ತಿದ್ದಾರೆ. ಸಾಲದ ಹೊರೆಯಿಂದಾಗಿ ಸಾವಿರಾರು ರೈತರು ಆತ್ಮಹತ್ಯೆಗೆ ಮೊರೆ ಹೋಗುತ್ತಿದ್ದಾರೆ. ಪ್ರತಿದಿನವೂ ಬೀಜ, ಗೊಬ್ಬರ, ಕೀಟನಾಶಕಗಳಂತ ಕೃಷಿ ಒಳಸುರಿಗಳ ಬೆಲೆಗಳು ಗಗನಕ್ಕೇರುತ್ತಿವೆ. ಆದರೆ ಯಾವ ಸರ್ಕಾರಗಳು ಕೃಷಿ ಉತ್ಪನ್ನಗಳಿಗೆ ಲಾಭದಾಯಕ ಬೆಲೆ ದೊರಕುವಂತೆ ಕ್ರಮಗಳನ್ನು ತೆಗೆದುಕೊಳ್ಳದಿರುವುದು ವಿಷಾದವಾದ ಸಂಗತಿಯಾಗಿದೆ.
ಕಳೆದ 2020ರಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಸುಮಾರು 500 ರೈತ ಸಂಘಟನೆಗಳು SKM ನೇತೃತ್ವದಲ್ಲಿ ಹೋರಾಟ ಮಾಡಿದರು. ಡೆಲ್ಲಿನಲ್ಲಿ 3 ಕೃಷಿ ಕಾಯ್ದೆಗಳನ್ನು ವಾಪಸ್ ತಗೊಂಡ್ರು. ಆದರೆ ಅಲ್ಲಿ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ರು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ರೈತರು ಚಳವಳಿನ ವಾಪಸ್ ತಗೊಂಡ್ರೆ ನಾವು ಅವರಿಗೆ ಬೆಂಬಲ ಬೆಲೆಯನ್ನ ಖಾತ್ರಿಪಡಿಸ್ತೀವಿ, ವಿದ್ಯುತ್ ಖಾಸಗೀಕರಣವನ್ನು ವಾಪಸ್ ತಗೊಳ್ತೀವಿ ಅಂತ ಹೇಳಿದ್ರು, ಹಾಗೂ ರೈತರ ಸಾಲ ಮನ್ನಾವನ್ನ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಕಳೆದ 4 ವರ್ಷಗಳಿಂದ ಈ ಒಂದು ಬೇಡಿಕೆಗಳಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಇವತ್ತು ಅವರು ಬೆಂಬಲ ಬೆಲೆ ಖಾತ್ರಿಯನ್ನು ಜಾರಿಗೊಳಿಸಕ್ಕೆ ತಯಾರಿಲ್ಲ. ವಿದ್ಯುತ್ ಖಾಸಗೀಕರಣ 2023ರ ಬಿಲ್ಲು ತೂಗುಕತ್ತಿ ನಮ್ಮ ತಲೆ ಮೇಲೆ ಇದೆ. ಇದು ಜಾರಿಯಾದರೆ ರೈತರೆಲ್ಲ ಪಂಪ್ ಸೆಟ್ಗಳಿಗೆ ಈಗೇನು 10,000 ಫ್ರೀ ಇದೆ, 10 HP ವರೆಗೆ ಆ ವಿದ್ಯುತ್ನ ಇನ್ನು ಮುಂದೆ ಮೀಟರ್ ಕೂಡಿಸ್ತಾರೆ. ಮೀಟರ್ ಕೂಡಿಸಿದ್ರೆ ಪ್ರತಿ ಮೀಟರ್ನಿಂದ ತಿಂಗಳಿಗೆ 2,000 3,000 ಬಿಲ್ ಬರ್ತದೆ. ರೈತರು ಉಳುಮೆ ಮಾಡ್ಲಿಕ್ಕಾಗಲ್ಲ, ಜೀವನ ಮಾಡ್ಲಿಕ್ಕಾಗಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಆದ್ದರಿಂದ ಇದನ್ನ ನಾವು ತೀವ್ರವಾಗಿ ಇವತ್ತ ವಿರೋಧಿಸ್ತಾ ಇದ್ದೀವಿ. ಆಮೇಲೆ ರೈತರಿಗೆ ಪಿಂಚಣಿ ಕೊಡ್ಬೇಕಂತ ಬೇಡಿಕೆ ಇದೆ. ಇವತ್ತ 60 ವರ್ಷ ಆಗಿರುವಂತ ರೈತರಿಗೆ 10,000 ರೂಪಾಯಿ ತಿಂಗಳಿಗೆ ಪಿಂಚಣಿ ಕೊಡ್ಬೇಕಂತೇಳಿ, ಮತ್ತು ರೈತರು ಮಾಡಿರುವ ಎಲ್ಲ ಸಾಲಗಳನ್ನ ಒಂದ್ಸರ್ತಿ ಮನ್ನಾ ಮಾಡ್ಬೇಕಂತೇಳಿ ಬೇಡಿಕೆ ಇದೆ. ಯಾಕಂದ್ರೆ ಈ ಸರ್ಕಾರ, ಕೇಂದ್ರ ಸರ್ಕಾರ ಕಳೆದ 3-4 ವರ್ಷಗಳಲ್ಲಿ 15 ಲಕ್ಷ ಕೋಟಿ ರೂಪಾಯಿಗಳನ್ನ ಸಾಲವನ್ನ ಮನ್ನಾ ಮಾಡಿದರೆ, ಯಾರ್ದು?
ಬಂಡವಾಳಗಾರರು, ಕಾರ್ಪೊರೇಟ್ ಮನೆತನದವ್ರದ್ದು, ಅಗರ್ಭ ಶ್ರೀಮಂತರು ಅಂಬಾನಿ, ಅದಾನಿ ಅಂತವ್ರದ್ದು 14 ಲಕ್ಷ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದ್ದಾರೆ. ಆದರೆ ನಮ್ಮ ರೈತರಿಗೆ ಬೆಂಬಲ ಬೆಲೆ ಕೊಡಂದ್ರೆ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಾರೆ. ಇಡೀ 23 ಬೆಳೆಗಳಿಗೆ ಬೆಂಬಲ ಬೆಲೆ ಖರೀದಿ ಮಾಡ್ಬೇಕಂದ್ರೆ ಕೇವಲ 2 ಲಕ್ಷ ರೂಪಾಯಿ ಕೋಟಿ ಬೇಕಷ್ಟೇ. ಬಂಡವಾಳಗಾರರಿಗೆ 14 ಲಕ್ಷ ರೂಪಾಯಿ ಕೋಟಿ ಕೊಡ್ಲಕ್ಕೆ ಬರ್ತಾರೆ ದುಡ್ಡಿದೆ. ಬೆಂಬಲ ಬೆಲೆ ಕಾನೂನುಬದ್ಧಗೊಳಿಸಲಿಕ್ಕೆ, ಕಾಯ್ದೆ ಮಾಡಲಿಕ್ಕೆ ಕೇವಲ 2 ಲಕ್ಷ ಕೋಟಿ ರೂಪಾಯಿ ಖರ್ಚು ಮಾಡಲಿಕ್ಕೆ ತಯಾರಿದ್ದಾರೆ ಕೇಂದ್ರ ಸರ್ಕಾರ. ಅಂದ್ರೆ ಈ ಇವತ್ತಿನ ಕೇಂದ್ರ ಸರ್ಕಾರ ಆಗಲಿ ಅಥವಾ ನಮ್ಮ ರಾಜ್ಯದಲ್ಲಿರುವಂತಹ ರಾಜ್ಯ ಸರ್ಕಾರ ಆಗಲಿ ಬಂಡವಾಳಗಾರರ ಪರವಾಗಿದ್ದಾರೆ, ಕಾರ್ಪೊರೇಟ್ ಮನೆತನಗಳ ಪರವಾಗಿದ್ದಾರೆ, ಶ್ರೀಮಂತರ ಸೇವೆ ಮಾಡ್ತಾ ಇದ್ದಾರೆ. ಅಗಾಧವಾದಂಥ ಭೂಮಿಯನ್ನ ಇವತ್ತು ರಾಜ್ಯ ಸರ್ಕಾರ ಜಿಂದಾಲ್ ಕಂಪನಿ ಕೊಡ್ತಾ ಇದ್ದಾರೆ. 3600 ಎಕರೆ ಜಮೀನನ್ನ ಬರೇ 1.5 ಲಕ್ಷ ರೂಪಾಯಿನಲ್ಲಿ ಕೊಡ್ತಾ ಇದ್ದಾರೆ. 1.5 ಲಕ್ಷ ರೂಪಾಯಿಗೆ ಎಕರೆ ಅನ್ನುವ ರೀತಿಯಲ್ಲಿ ಕೊಡ್ತಾ ಇದ್ದಾರೆ. ಆದ್ರೆ ನಮ್ಮ ರೈತರಿಗೆ 60 ವರ್ಷ, 70 ವರ್ಷ ಉಳುಮೆ ಮಾಡಿರುವಂತ ರೈತರಿಗೆ ಹಕ್ಕುಪತ್ರ ಕೊಡ್ತಾ ಇಲ್ಲ.
ಸಂಘಟನೆಯ ಜಿಲ್ಲಾ ಅಧ್ಯಕ್ಷರಾದ ಕಾಮ್ರೇಡ್ ಗಣಪತರಾವ್ ಕೆ ಮಾನೆ ಅವರು ಮಾತನಾಡಿದರು. ಪ್ರಾಸ್ತಾವಿಕವಾಗಿ ಸಂಘಟನೆಯ ಜಿಲ್ಲಾ ಕಾರ್ಯದರ್ಶಿಗಳಾದ ಕಾಮ್ರೇಡ್ ಮಹೇಶ್ ಎಸ್ಬಿ ಅವರು ಮಾತನಾಡಿದರು. ಸಭೆಯ ಅಧ್ಯಕ್ಷತೆಯನ್ನು ಕಲಬುರಗಿ ತಾಲೂಕಾ ಅಧ್ಯಕ್ಷರಾದ ಕಾಮ್ರೇಡ್ ವಿಶ್ವನಾಥ್ ಸಿಂಗೆಯವರು ವಹಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ರಾಜೇಂದ್ರ ಅತನೂರ್, ನೀಲ್ಕಂಠ್ ಎಂ ಹೋಲಿ, ಭೀಮಾಶಂಕರ್ ಆಂದೋಲ, ಮೊಹಮ್ಮದ್ ಅಲಿ ಮುಜಾವರ್ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.